2020 ಡಿಸೆಂಬರಿಂದ ಏನು Bidar ನಗರಾಭಿವೃದ್ಧಿ ಪ್ರಾಧಿಕಾರದಾಗ ಅಧ್ಯಕ್ಷರಾಗಿ ಸನ್ಮಾನ್ಯ ಬಾಬು ವಾಲಿಯವರು ಅಧಿಕಾರ ತಗೊಂಡ್ಮೇಲೆ ಅವ್ರ ಜೊತೆಯಲ್ಲಿ ಅಭಯ್ ಕುಮಾರ್ ಎಂಬ ಕಮಿಷನರು, ಅವರು ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ದಾಗ ಇದ್ದರು, ಪರಿಸರ ಇಂಜಿನಿಯರು, ಅವರಿಗೆ ಆಯುಕ್ತರಂತಂದು ನೇಮಕ ಮಾಡ್ಕೊಂಬಂದರು. ಆ ಟೈಮ್ನಾಗ ಅವರಿಗೆ ಆಯುಕ್ತರಾಗ್ಲಾಕ ಬರ್ತಿದ್ದಿಲ್ಲ, ಅವ್ರಿಗೆ AE ಇತ್ತು. ಆ ನಂತರ ಅವಾಗ ನಾನು ಅಬ್ಜೆಕ್ಷನ್ ಮಾಡಿದ್ಮೇಲೆ ಅವ ಹರಿಬರಿಯಾಗಿ ಹೋಗಿ ಸರ್ಕಾರದಾಗೆ AW ಮಾಡ್ಕೊಂಬಂದರು. ಅದಕ್ಕೆ ಮಾಡ್ಕೊಂಬಂದರು ಪರವಾಗಿಲ್ಲ, ಕೆಲಸ ಮಾಡೋಕ್ಕೆ ಅಬ್ಜೆಕ್ಷನ್ ಇಲ್ಲ. ಆದ್ರೆ ಅವರಿಬ್ಬರು ಕೂಡಿ ಯಾವುದೇ ಸದಸ್ಯರಿಗೆ ಕಾನ್ಫಿಡೆನ್ಸ್ ತಗೊಳ್ಳದೆ, ನಾವು ಏನು ಇಲ್ಲಂದ್ರೂ ಕೂಡ, ಯಾವುದು ಬೇಡ ಇದು ಮಾಡಬಾರ್ದು ಅಂತಂದ್ರು ಕೂಡ ಇಲ್ಲಿಗಲ್ ಆಗಿ ಅವರು ತಮ್ಮ ಪ್ರೊಸೀಡಿಂಗ್ ಸೇರಿಸ್ಕೊಂಡು ಜನರಿಗೆಲ್ಲ ತೊಂದರೆ ಕೊಡ್ಕೊತ ಬಂದರು. ಇಲ್ಲಿಗಲ್ ಕೆಲಸ ಮಾಡಿ ನೂರಾರು ಕೋಟಿ ರೂಪಾಯಿ ಲೂಟಿ ಮಾಡಿದ್ರು ಜನರಿಂದ ಅಥವಾ ಸರ್ಕಾರದಿಂದ. ಸರ್ಕಾರ ಬೊಕ್ಕಸಕ್ಕೆ ಏನು ಹಣ ಬರಬೇಕಾಗಿತ್ತು ಅದು ಕೂಡ ಅವರು ಒಂದು ಪ್ಲಾಟ್ ಒಂದು 20 ಲಕ್ಷಕ್ಕೆ ಹೋಗ್ತದೆ ಅಂದ್ರೆ ಇವರು 7 ಲಕ್ಷಕ್ಕೆ ಮಾರಿದ್ರು. ಅಂದರೆ ಈ ಥರ ಎಕ್ಸಾಂಪಲ್ ಕೊಡತ್ತೀನಿ, ಅದು ರೇಟ್ ಕನ್ಫರ್ಮ್ ಇಲ್ಲ, ಎಷ್ಟು ಆ ಏರಿಯಾದಾಗ ಏರಿಯಾ ವೈಸ್ ಇರ್ತಾವೆ. ಹಿಂಗೆ ಪ್ಲಾಟ್ಗಳು ಲೇಔಟ್ಗಳು ಮಾಡೋದು. ಆ ಲೇಔಟ್ಗಳದಾಗ ಕಂಪ್ಲೀಟ್ ಆದ್ಮ್ಯಾಗ ನಾವು 30, 40, 60 ಹಿಂಗೆ ಹಿಂಗೆ ಬಿಡ್ತಾ ಇರ್ತೀವಿ, ರಿಲೀಸ್ ಮಾಡ್ತೀವಿ ಮನೆಗಳು, ನಿವೇಶನಗಳು. ಆದ್ರೆ ಇವ್ರು ಏನು ಮಾಡ್ಯಾರ ಅಂದ್ರೆ ಅವರೆಲ್ಲ ಓನರ್ ಕರ್ಸೋದು, ಅವ್ರ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು, ಅವ್ರು ಏನು ರೋಡ್ ಮಾಡಲಿ, ನೀರು ಇರಲೇ ಇರಲಿ, ಕರೆಂಟ್ ಇರಲೇ ಇರಲಿ, ಆದ್ರೂ ಕೂಡ ಅವ್ರಿಗೆ ರಿಲೀಸ್ ಮಾಡಿಕೊಡೋದು. ಆಮೇಲೆ ಸುಮಾರು 42ರಿಂದ 50 CA ಸೈಟ್ಗಳು. ಆ CA ಸೈಟ್ಗಳು ಎಲ್ಲವೂ ಆ್ಯಕ್ಚುಲಿ ಹರಾಜು ಮಾಡಬೇಕು. ಯಾರು ಬಿಡ್ನ ಬರ್ತಾರೆ ಅವರು ಯಾರು ಜಾಸ್ತಿ ಹೇಳ್ತಾರೋ ಅವ್ರಿಗೆ ಕೊಡಬೇಕು. ಆದರೆ ಇವರು ಹಿಂಗೆ ಮಾಡಿಲ್ಲ. ಈ ಕಮಿಷನರ್ ಆಗಲಿ, ಆಗಿನ ಅಧ್ಯಕ್ಷರಾಗಲಿ, ಯಾರಿಗಾರ ಹಚ್ಚಿ ಅವ್ರಲಿಂದ ಅಪ್ಲಿಕೇಶನ್ ಹಾಕ್ಸೋದು, ಅವ್ರ ಜೊತೆಗೆ ವ್ಯವಹಾರ ಮಾಡೋದು, ಅವ್ರಿಗೆ ಕಮ್ಮಿ ರೇಟ್ನಾಗೆ, ಅದು ಏನು ಗೌರ್ಮೆಂಟ್ ರೇಟ್ ಆ ರೇಟ್ನಾಗೆ ಕೊಟ್ಬಿಡೋದು, ಉಳಿದ ಎಲ್ಲ ಇವರು ವ್ಯವಸ್ಥೆ ಮಾಡ್ಕೊಳ್ಳೋದು. ಹೀಗಾಗಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡಿದ್ದಾರೆ. ಅದಕ್ಕಾಗಿ ನಾನು ಸುಮಾರು 2 ವರ್ಷದಿಂದ ಅವರಿಗೆ ತಾಕೀತು ಮಾಡ್ಕೊತ ಬಂದಿದ್ದೆ. ಅವ್ರು ಕೇಳಿಲ್ಲ. ಆಮೇಲೆ ಅಧಿವೇಶನ ನಾನು ಕ್ವಶನ್ಗಳು ಹಾಕಿದ ಮ್ಯಾಗೆ ಹೋದ ಸಲ 12ನೇ ತಾರೀಕು ಅಧಿವೇಶನದಾಗ ನನ್ನ ಚುಕ್ಕೆ ಗುರುತಿನ ಪ್ರಶ್ನೆಗೆ ಮಾನ್ಯ ಭೈರತಿ ಸುರೇಶ್ ಅವರು ಸಚಿವರು ಉತ್ತರ ಕೊಟ್ಟರು. ಆ ಉತ್ತರದಲ್ಲಿ ಹೇಳಿದ್ರು, ಇಲ್ಲೆಲ್ಲ ಈ ರೀತಿ ಅವರು ಇನ್ಕ್ವೈರಿ ಹಾಕಿದರು. ಇನ್ಕ್ವೈರಿಗೆ ಎರಡು, ಒಂದು RC Gulbarga ಅವ್ರ ಟೀಮಿಂದ ಒಂದು, ಒಂದು ಧಾರವಾಡ ಟೀಮಿಂದ ಎರಡು ಇನ್ಕ್ವೈರಿ. ಅದು ಎರಡು ಇನ್ಕ್ವೈರಿಯಲ್ಲಿ ಇಲ್ಲಿ ಭ್ರಷ್ಟಾಚಾರ ನಡೆದಿದೆ, ಇಲ್ಲ ಇಲ್ಲಿಗಲ್ ಕೆಲಸ ಆಗಿದೆ ಅಂತ ಒಂದು ರಿಪೋರ್ಟ್ ಬಂದಿದೆ. ಆ ರಿಪೋರ್ಟ್ ಆಧಾರ ಮೇಲೆ ಅಲ್ಲಿನ ಆಯುಕ್ತರಿಗೆ ಸಸ್ಪೆಂಡ್ ಮಾಡಲಾಗಿದೆ. ಆದರೆ ನಮ್ಮದು ಅಲ್ಲಿಗೆ ಮುಗಿತಂತಿಲ್ಲ. ಆಯುಕ್ತರ ಮೇಲೆ ಒತ್ತಡ ಹೇರಿ ಯಾವ ರೀತಿ ಕೆಲಸ ಮಾಡಿದ್ರೆ ಆ ಅಧ್ಯಕ್ಷರು, ಅದಕ್ಕೆ ಆ ಅಧ್ಯಕ್ಷ ಕೂಡ ಅದಕ್ಕೆ ಹೊಣೆ ಆಗಿರ್ತಾರೆ. ಆ ಅಧ್ಯಕ್ಷರ ಮೇಲೆ ಕ್ರಿಮಿನಲ್ ಕೇಸ್ ಆಗಬೇಕಂತ ನಾನು ಒತ್ತಾಯ ಮಾಡಿದ್ದೆ. ಅದಕ್ಕೆ ಇವರು ಅವರು ಪೊಲಿಟಿಕಲಿ ನಾಮಿನೇಟೆಡ್ ಇರ್ತಾರೆ, ಅವ್ರು ಆಮೇಲೆ ಸರ್ಕಾರ ಹೋದ್ಮೇಲೆ ಹೋಗ್ತಾರೆ ಅಂತ ಹೇಳಿದರು. ಅದಕ್ಕೆ ನಾನು ವಾದ ಮಾಡಿದೆ, ಯಾವುದೇ ಅಧ್ಯಕ್ಷ ಆಗಿದ್ದು, ಅಧ್ಯಕ್ಷ ಆಗಲಿ ಸದಸ್ಯ ಆಗಲಿ, ಒಂದು ಗೌರ್ಮೆಂಟ್ ನಾಮಿನೇಟ್ ಮಾಡಿದ್ರೆ ನಾವು ಗೌರ್ಮೆಂಟ್ ಸರ್ವೆಂಟ್. ಅವ್ರು ಗೌರ್ಮೆಂಟ್ ಸರ್ವೆಂಟ್ ಇದ್ದ ಆ ಟೈಮ್ನಾಗ ಏನೇ ವ್ಯವಹಾರ ಮಾಡಿದ್ರು ಕೂಡ ಅವ್ನಿಗೆ ಗೌರ್ಮೆಂಟ್ ಸರ್ವೆಂಟಿಗೆ ಹೆಂಗೆ ಪನಿಷ್ಮೆಂಟ್ ಆಗ್ತದೋ ಇವರಿಗೂ ಅದೇ ಪನಿಷ್ಮೆಂಟ್. ಅದೇ ರೀತಿ ನಾನು ಒತ್ತಾಯ ಮಾಡಿದ್ಮ್ಯಾಗೆ ಒಂದು ಪ್ರಾಧಿಕಾರದ 1958ನೇ, 58ನೇ, ಸಾರಿ ಸಾರಿ, 87ನೇ ಕಲಂದಲ್ಲಿ, ಆಮೇಲೆ 58ನೇ ಇದ್ರಾಗ ಸೆಕ್ಷನ್ದಾಗ ಇವು ಅದ್ರಾಗ ಸ್ಪಷ್ಟ ಬರ್ದಿಂದ, ಯಾವುದೇ ಪ್ರಾಧಿಕಾರದಲ್ಲಿ ಸದಸ್ಯರಿದ್ದರೆ ಅವ್ರ ಸದಸ್ಯರು ಗೌರ್ಮೆಂಟ್ ಸರ್ವೆಂಟ್ ಅಂತಂದು ಭಾವಿಸ್ತಕ್ಕದ್ದು ಅಂತ. ಯಾವ ಗೌರ್ಮೆಂಟ್ ಸರ್ವೆಂಟ್ ಅಂತ ಅವ್ರಿಗೆ ಭಾವಿಸ್ತೀವಿ? ಯಾಕಂದ್ರೆ ಒಂದು ತಿಂಗಳು ಗೌರ್ಮೆಂಟ್ನ ಸಂಬಳ ತೊಗೊಂಡ್ರೆ ಅವ್ನು ಗೌರ್ಮೆಂಟ್ ಸರ್ವೆಂಟೆ.
ಹೌದು.
ಆ ಸಂದರ್ಭ ಗೌರ್ಮೆಂಟ್ ಸರ್ವೆಂಟ್ ಇದ್ದವ ಅವು ಇದ್ದಾಗ ನಾವು ಪ್ರೈವೇಟ್ ಆಗಿ ಅಲ್ಲಿ ನೇಮಕ ಆಗಿನಿ, ಇದ್ದಾಗ ನಾ ಎಲ್ಲ ಲೂಟಿ ಮಾಡ್ಕೊಂಡು ಹೋಗ್ತೀನಿ, ಎಲ್ಲ ಉಳಿತದಂತ ಸಾಧ್ಯ ಇಲ್ಲ. ಈಗ ನಾನು ಆ್ಯಸ್ ಎ MLC ನಾನು ಈಗ ಎಲೆಕ್ಟ್ ಆಗೀನಿ. ಅದನ್ನ ನನ್ನ ಪೀರಿಯಡ್ ಇದ್ದಾಗ ನಾನು ಪೂರ್ತಿ Bidar ಎಲ್ಲ ಮಾರ್ಕೊಂಡು ತಿಂದು ಅಥವಾ ಸರ್ಕಾರ ದುಡ್ಡು ಕೊಳ್ಳೆ ಹೊಡೆದು ಹೋದ್ರೆ ಅದು ಬಚಾವ್ ಸಾಧ್ಯ ಇಲ್ಲ, ನಮ್ಮೆಗೂ ಕೇಸ್ ಆಗ್ತದೆ.
ಸರ್, ಈಗ ಅಭಯ್ ಕುಮಾರ್ ಹಾಗೂ ಅಧ್ಯಕ್ಷರ ಮೇಲೆ ಕ್ರಿಮಿನಲ್ ಕೇಸ್ ಆಗಿದೆ ಅಥವಾ ಇಲ್ಲ?
ಇನ್ನ ಅಭಯ್ ಕುಮಾರ್ ಮೇಲೆ ಕ್ರಿಮಿನಲ್ ಕೇಸ್ ಆಗಿಲ್ಲ, ಬರೀ ಸಸ್ಪೆಂಡ್ ಆಗಿದ್ದಾರೆ. ನಾ ಕ್ರಿಮಿನಲ್ ಕೇಸ್ ಮಾಡಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಅವರಿಗೆ ಬರೋ ದಿನಗಳು ಅವ್ರ ಕ್ರಿಮಿನಲ್ ಕೇಸ್ ಆಗ್ಬೋದು. ಅದೇ ರೀತಿ ಯಾವ ರೀತಿ ಅಭಯ್ ಕುಮಾರ್ ಕಮಿಷನರ್ ಮೇಲೆ ಏನು ಕ್ರಿಮಿನಲ್ ಕೇಸ್ ಮಾಡ್ರಿ ಅಂತ ನಾನು ಹೇಳತ್ತಿದ್ದೀನಿ, ಅದೇ ರೀತಿ ಆಗಿನ ಅಧ್ಯಕ್ಷರಾದಂಥ ಬಾಬು ವಾಲಿ ಅವರ ಮೇಲೂ ಕ್ರಿಮಿನಲ್ ಕೇಸ್ ಆಗಬೇಕು. ಆಮೇಲೆ ಇವರಿಬ್ಬರು ಇಬ್ಬರಲಿಂದ ಏನು ಸರ್ಕಾರಕ್ಕೆ ಈಗ ಬೊಕ್ಕಸಕ್ಕೆ ಎಷ್ಟು ಹಾನಿ ಆಗ್ಯದ, ಆ ಹಾನಿಯನ್ನು ಬರ್ಸ್ಕೋಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ. ಅದು ಪ್ರಯತ್ನ ಮಾಡ್ತಿದ್ದೀನಿ, ಅದು ಹಾಗೆ ಆಗ್ತದೆ. ಈಗ ಮಾಡೋವ್ರಿಗೆ ನಾನು ಸುಮ್ಮನೆ ಇರಲ್ಲ.
ಒಂದ್ ವೇಳೆ ಅವರು ಯಾವುದೇ ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ?
ಆ ಎಕ್ಸೆಪ್ಟ್ ಅದಕ್ಕೆ ಏನು ಮಾಡಬೇಕು ಅದು ಆ ದಾರಿ ಹುಡುಕಿ ನಾನು ಸುಮ್ಮನೆ ಕುಂತಂದು ಈಗ ಭಾಳ ಜನ ಅಲ್ಲಿ ಏನು ಅನ್ಕೊಂಡ್ರು ಅನ್ನುವ ಬಾಬು ವಾಲಿ ಮ್ಯಾಗ ಆರೋಪ ಮಾಡಿ, ಕಮಿಷನರ್ ಮ್ಯಾಗ ಆರೋಪ ಮಾಡಿ, ಸುಮ್ಮನೆ ಲೆಟರ್ ಬರೆದು ಸುಮ್ಮ ಕೊಡ್ತಾರ ಅಂತ, ಅಥವಾ ಏನಾರ ಅಡ್ಜಸ್ಟ್ಮೆಂಟ್ ಮಾಡ್ಕೊಳಕ್ ಮಾಡ್ಯಾರ ಅಂತಂದು ಭಾಳ ಮಂದಿಗೆ ಹೇಳ್ಯಾರ ಅವ್ರು. ಏ ನಾ ಅವ್ರಿಗೆ ಭಾಳ ಅಡ್ಜಸ್ಟ್ ಮಾಡೀನಿ, ಹಂಗೆ ಮಾಡೀನಿ, ಹಿಂಗೆ ಮಾಡೀನಿ ಅಂತ ಏನೋ ಹೇಳ, ಅದಕ್ಕೆ ಸುಮ್ ಕುಂತಾರ ಅಂತ ಹೇಳ್ಯಾರ. ಬಟ್ ನಾನು ಸುಮ್ ಕೂತಿಲ್ಲ, ನಾನು ಪ್ರಯತ್ನದಾಗಿದ್ದೆ. ಅದು ಪ್ರಯತ್ನ ಯಾವುದೇ ಕೆಲಸ ಟೈಮ್ ಬೇಕು, ಆ ಟೈಮಿನ ಪ್ರಕಾರ ಇವಾಗ ಆಗಿದೆ. ಮತ್ತು ಅದೇ ರೀತಿ ನಾವು ಆ ಅಧ್ಯಕ್ಷರ ಮ್ಯಾಗ ನಾನು ನನ್ನ ಮ್ಯಾಗ ಸುಳ್ಳು ಆರೋಪ ಮಾಡಿದ ಕಡೆದು ಅವ್ರ ಮ್ಯಾಗ ಒಂದು ಡಿಫಾರ್ಮೇಷನ್ ಕೇಸ್ ಹಾಕೀನಿ. ಈ ಕೋರ್ಟ್ ನಡೀತಾ ಇದೆ, ಅದು ಕೂಡ ಈಡೇರ್ತದೆ. ಯಾಕಂದರೆ ಎಲ್ಲ ನಾನು ದಾಖಲೆಗಳನ್ನು ಒದಗಿಸ್ತೀನಿ. ಅವ್ರಿಗೊಂದು ದಾಖಲೆ ಇದ್ರೆ ಅವ್ರು ಒದಗಿಸಿ ನೋಡೋಣ, ಇಲ್ಲ ಅಂದರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗ್ಬೇಕಂತ ನಂದು ಆಗ್ರಹ.
ಓಕೆ.